ಈಶಾನ್ಯ ಕರ್ನಾಟಕ ಪದವೀಧರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಮರ್ನಾಥ್ ಪಾಟೀಲ್ ತಮ್ಮ ನಾಮಪತ್ರ ಸಲ್ಲಿಸಿದ್ರು. ಅದಕ್ಕೂ ಮುನ್ನ ಕಲಬುರಗಿ ನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕರ್ತರ ಹಾಗೂ ಮುಖಂಡರ ಸಭೆ ನಡೆಸಲಾಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅಮರ್ನಾಥ್ ಪಾಟೀಲ್, ತಾವು ಕಳೆದ ಬಾರಿ ಅಧಿಕಾರದಲ್ಲಿದ್ದಾಗ ಮಾಡಿದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ವಿವರಿಸಿದ ಪದವೀಧರ ಕ್ಷೇತ್ರದಲ್ಲಿ ಇನ್ನೂ ಕೆಲವು ಕುಂದುಕೊರತೆಗಳಿದ್ದು, ಮುಂದೆ ಅಧಿಕಾರಕ್ಕೆ ಬಂದರೆ ಅವುಗಳನ್ನು ಪರಿಹಾರ ಮಾಡೋದಲ್ಲದೆ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದಾಗಿ ಭರವಸೆ ಕೊಟ್ಟರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಶಿವಕುಮಾರ್ ರದ್ದೇವಾಡಿ, ಎಂಎಲ್ಸಿ ರವಿಕುಮಾರ್, ನಗರಾಧ್ಯಕ್ಷರಾದ ಚಂದು ಪಾಟೀಲ್, ಜೆಡಿಎಸ್ ಅಧ್ಯಕ್ಷರಾದ ಬಾಲರಾಜ್ ಗುತ್ತೇದಾರ್, ಚಿಂಚೋಳಿ ಶಾಸಕ ಅವಿನಾಶ ಜಾಧವ್, ಮಾಜಿ ಶಾಸಕ ಸುಭಾಷ ಗುತ್ತೇದಾರ್, ಸುನಿಲ್ ವಲ್ಲಾಪುರೆ ಹಾಗೂ ಬಿಜೆಪಿ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Mallikarjuna Sangolagi, NKS TV4, Kalaburagi.
ಈ ಭಾಗಕ್ಕೆ ಸಿಕ್ಕಂತ ಆರ್ಟಿಕಲ್ 371J ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ಬೇಕು. ನಮಗೆ ಸಿಗುವಂತ ಮೀಸಲಾತಿಯನ್ನ ಅದು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಿ ಈ ಭಾಗದ ಯುವಕರಿಗೆ ಅವಕಾಶ ಸಿಗಬೇಕನ್ನುವಂತ ಹೋರಾಟವನ್ನ ಮಾಡಿದ್ದೀನಿ. ಈ ತರ ನಂದು ಇವತ್ತು ಈ ಸಾರ್ವಜನಿಕ ಜೀವನ ಹಿಂದೆ ಈ ವಿಧಾನ ಪರಿಷತ್ನಲ್ಲಿ ಮಾಡಿದಂತ ಸಾಧನೆಗಳು ಇವತ್ತು ನಿಮ್ಮ ಎದುರುಗಡೆ ತೆರೆದಿಟ್ಟ ಪುಸ್ತಕದಂತಿದೆ. ಅದೇ ಒಂದು ಹಿನ್ನೆಲೆಯಲ್ಲಿ ಅದೇ ಒಂದು ಮಾಡಿದಂತ ಅಲ್ಪ ಕಾರ್ಯ ಇವತ್ತು ಎದುರಿಟ್ಕೊಂಡು ನಾವು ಮುನ್ನಡೆ ಇನ್ನೂ ಹಲವಾರು ಕೆಲಸ ಕಾರ್ಯಗಳು ಇವತ್ತು ಆಗಬೇಕಾಗಿದೆ ಈ ಭಾಗದ ಸರ್ವತೋಮುಖ ಬೆಳವಣಿಗೆಗೆ. ಒಂದೇ ಮಾತಲ್ಲಿ ನಾನು ಹೇಳ್ಬೇಕಾದ್ರೆ, ಇವತ್ತು ನೀವು ಚುನಾವಣೆಯಲ್ಲಿ ನೀವು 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 ಚಾಲನೆಯನ್ನು ಕೊಟ್ಟಾಗ, ಚುನಾವಣೆ ಪ್ರಕ್ರಿಯೆಯಲ್ಲಿ ನೀವು ತೋರಿಸ್ಕೊಂಡಾಗ, ನೀವು ಎಲ್ಲೇ ದಾಖಲೆಗಳಿದಾವೆ, ಇವತ್ತು 10 ಹಲವಾರು ವಿಡಿಯೋಗಳಿದಾವೆ, 10 ಹಲವಾರು ದಾಖಲೆಗಳಿದಾವೆ. ಇವತ್ತು ನೀವು ಎಲ್ಲೇ ಅಮರ್ನಾಥ್ ಪಾಟೀಲ್ ಅವ್ರ ಬಗ್ಗೆ ಪ್ರಚಾರ ಮಾಡ್ಲಿಕ್ಕೆ ಹೋದಾಗ ನಿಮ್ಗೆ ಒಳ್ಳೆ ಪ್ರತಿಕ್ರಿಯೆ ಸಿಗ್ತದೆ ಹೊರತಾಗಿ ನಿಮ್ಗೆ ಎಲ್ಲಿ ಒಂದು ನೆಗೆಟಿವ್ ಸಿಗೋದಿಲ್ಲ ಅನ್ನುವಂಥ ಆತ್ಮವಿಶ್ವಾಸದಿಂದ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇಂತಹ ಸಂದರ್ಭದಲ್ಲಿ ಇವತ್ತು ನಾನು ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿ. 18ರಲ್ಲಿ ಇಲ್ಲ ಮತ್ತೊಂದು ಜಿಲ್ಲೆಗೆ ಅವಕಾಶ ಕೊಡಬೇಕು, ಬಳ್ಳಾರಿ ಕೊಡ್ಬೇಕಂದಾಗ ಬಹಳ ಗೌರವದಿಂದ ಇವತ್ತು ಒಪ್ಕೊಂಡು ನಾನು ಪಕ್ಷದ ಕಾರ್ಯಗಳಲ್ಲಿ ತೊಡಸ್ಕೊಂಡಿದ್ದೀನಿ. ಕಳೆದ 6 ವರ್ಷದಿಂದ ಅವಿರತವಾಗಿ ಏನೇನು ಪಕ್ಷದ ಹಿರಿಯರ ಕೆಲಸ ಕಾರ್ಯಗಳು ಹೇಳ್ತಾರೆ ಆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇವತ್ತು ಬಹುಶಃ ಹೇಳ್ತಾರೆ ರಾಜಕೀಯ ಜೀವನದಲ್ಲಿ ತಾಳ್ಮೆ ಇರಬೇಕು. ಆ ತರ ಇವತ್ತು ತಾಳ್ಮೆ ಇಟ್ಕೊಂಡು ಪಕ್ಷಕ್ಕೆ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ನಮ್ಮ ಕಾರ್ಯಕರ್ತರು, ಮುಖಂಡರು, ಜಿಲ್ಲಾಧ್ಯಕ್ಷರು, ಎಲ್ಲ ಕಾರ್ಯಕರ್ತರ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದ ಪ್ರಯುಕ್ತ ಬಹುಶಃ ಇವತ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಇವತ್ತು ಪಕ್ಷ ನನಗೆ ಆಯ್ಕೆ ಮಾಡಿದೆ. ಇವತ್ತು ಮುಂದೆ ಕೂಡ ಅಷ್ಟೇ ಒಂದು ಛಲದಿಂದ, ಅಷ್ಟೇ ಒಂದು ಗಂಭೀರತೆಯಿಂದ ಈ ಒಂದು ಕ್ಷೇತ್ರವನ್ನ ನಿಮ್ಮೆಲ್ಲರ ಮಾರ್ಗದರ್ಶನದಿಂದ ನಾವು ನೀವು ಹೆಗಲಿ ಹೆಗಲಿ ಕೊಟ್ಟು ಇವತ್ತು ಈ ಕಲ್ಯಾಣ ಕರ್ನಾಟಕ ಈಶಾನ್ಯ ಪದವೀಧರ ಕ್ಷೇತ್ರ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಈ ಜಿಲ್ಲೆಗಳ ಅಭಿವೃದ್ಧಿಗಾಗಿ ನಾವು ಚಿಂತೆ ಮಾಡಬೇಕಾಗಿದೆ. ಇವತ್ತು ಹಲವಾರು ಮಹನೀಯರು ಬಳ್ಳಾರಿಯಿಂದ, ಬೀದರ್ದಿಂದ, ಮತ್ತೆ ಯಾದಗಿರಿಯಿಂದ, ರಾಯಚೂರಿನಿಂದ ಬಹಳ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ನನಗೆ ಬಂಧುಗಳು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದೀರಿ. ಕಲಬುರಗಿ ಜಿಲ್ಲೆಯಿಂದ ಬಂದಿದ್ದೀರಿ. ಇವತ್ತು ಈ ತರ ಇವತ್ತು ನಿಮ್ದು ಯಾವುದೇ ಅಪೇಕ್ಷೆಗಳು, ಭಾವನೆಗಳಿಗೆ ನಾನು ಚ್ಯುತಿ ತರಲ್ಲ. ಇನ್ನೂ ಹೆಚ್ಚಿನ ಶ್ರಮ ವಹಿಸಿ ಈ ಕ್ಷೇತ್ರಕ್ಕೆ ನಾನು ಸೇವೆ ಮಾಡ್ಲಿಕ್ಕೆ ತಯಾರಿದ್ದೀನಿ. ನಿಮ್ಮ ಮಾರ್ಗದರ್ಶನ, ಆಶೀರ್ವಾದ ಸಿಗಲಿ ಅನ್ನುವಂತ ಕೈ ಮುಗಿದು ವಿನಂತಿಯನ್ನು ನಾನು ಮಾಡ್ಕೋತೀನಿ.
ಉದಾಹರಣೆಗೆ ಹೈಸ್ಕೂಲ್ ಶಿಕ್ಷಕರು, ಹೈಸ್ಕೂಲ್ ಶಿಕ್ಷಕರಿಗೆ ಎಷ್ಟು ಕೆಲಸ, ಏನ್ ಕತೆ. ಅವರು ಪಾಠ ಮಾಡಬೇಕು ಹೈಸ್ಕೂಲ್ ಮಕ್ಕಳಿಗೆ. ಪಾಠ ಮಾಡಿದ ಮೇಲೆ ಎಕ್ಸಾಮಿನೇಷನ್ ಡ್ಯೂಟಿ, ಎವ್ಯಾಲ್ಯೂಯೇಷನ್ ಮಾಡಬೇಕು. ಪರೀಕ್ಷೆ ಆಗಿದೆ ವಿದ್ಯಾರ್ಥಿಗಳಿಗೆ, ರಿಸಲ್ಟ್ ಕೂಡ ಬಂತು. ಮತ್ತೆ ಈಗ ಅದೇ SSLC ವಿದ್ಯಾರ್ಥಿಗಳಿಗೆ ಫೇಲ್ ಆಗಿರುವಂತವ್ರಿಗೆ ಮತ್ತೆ ಪಾಠ ಮಾಡ್ತಕ್ಕಂಥ ಕೆಲಸವನ್ನ ಈ ಶಿಕ್ಷಕರಿಗೆ ಕೆಲಸ ಕಚ್ಚಿದ್ದಾರೆ. ಎಷ್ಟನೇ ತಾರೀಕಿನಿಂದ ಅದು? 20ನೇ ತಾರೀಕು, ಇದೇ ತಿಂಗಳು 20ನೇ ತಾರೀಕಿನಿಂದ ಮುಂದಿನ ತಿಂಗಳು 5ನೇ ತಾರೀಕಿನವರೆಗೆ ಹತ್ರ ಎಷ್ಟನೇ ಸರಿ ಸುಮಾರು ಒಂದು 15 ದಿನ, 15 ದಿನ ಮತ್ತೆ ಪಾಠ ಮಾಡಬೇಕು ಫೇಲ್ ಆಗಿರುವಂತ SSLC ವಿದ್ಯಾರ್ಥಿಗಳಿಗೆ. ಅರ್ಥಾತ್ ಯಾವುದೇ ಹೈಸ್ಕೂಲ್ ಶಿಕ್ಷಕರಿಗೆ ರಜೆ ಇಲ್ಲ. ಅರ್ಥಾತ್ ಯಾವುದೇ ಹೈಸ್ಕೂಲ್ ಶಿಕ್ಷಕರಿಗೆ ರಾಜ್ಯದಲ್ಲಿ ರಜೆ ಇಲ್ಲ. ಹೈಸ್ಕೂಲ್ ಶಿಕ್ಷಕರ ಕತೆ ಏನು? ಎರಡನೇ ಸ್ಕೂಲ್ ಓಪನ್ ಆಗತ್ತೆ, ಮತ್ತೆ ಎವ್ಯಾಲ್ಯೂಯೇಷನ್ಗೆ ಹೋಗ್ಬೇಕು. ಯಾಕೆಂದ್ರೆ ಮತ್ತೆ ಎರಡನೇ ಬಾರಿಗೆ ಎಕ್ಸಾಮಿನೇಷನ್ ಬರೀತಾರಲ್ಲ SSLC ವಿದ್ಯಾರ್ಥಿಗಳು, ಮತ್ತೆ ಎವ್ಯಾಲ್ಯೂಯೇಷನ್ಗೆ ಹೋಗ್ಬೇಕು, ಬರ್ಬೇಕು, ಮತ್ತೆ ಕ್ಲಾಸ್ ಸ್ಟಾರ್ಟ್. ಎಲೆಕ್ಷನ್ ಕೆಲಸ ಈಗ ತಾನೇ ಮುಗಿಸಿದಾರೆ ಅವರು. MP election ಕೆಲಸನ ಈಗ ತಾನೇ ಮುಗಿಸೋಗಿದ್ದಾರೆ. ಅಂದ್ರೆ ಶಿಕ್ಷಕರಿಗೆ ಎಷ್ಟು ಕೆಲಸ ಇದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ಶಿಕ್ಷಕರ ಸಹಾಯಕ್ಕೆ ನಾವು ಬರಬೇಕಾಗಿದೆ. ಭಾರತೀಯ ಜನತಾ ಪಾರ್ಟಿಯನ್ನೆಲ್ಲ ನಾನು ವಿನಂತಿಯನ್ನ ಮಾಡ್ತೇನೆ, ಮುಂದೆ ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಸೆಷನ್ ಪ್ರಾರಂಭ ಆಗತ್ತೆ. ಈ ಹೈಸ್ಕೂಲು ಮತ್ತೆ PUC ಶಿಕ್ಷಕರ ಮೇಲಿರ್ತಕ್ಕಂಥ ವಿಪರೀತವಾಗಿರ್ತಕ್ಕಂಥ ಹೊರೆಯನ್ನ ಕಡಿಮೆ ಮಾಡೋದ್ರ ಬಗ್ಗೆ ನಾವು ಸೆಷನ್ ಒಳಗೆ ಈ ವಿಷಯವನ್ನ ರೈಸ್ ಮಾಡ್ತೇವೆ, ಈ ವಿಷಯವನ್ನ ಚರ್ಚೆಗೆ ತೆಗೆದುಕೊಳ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನೇರವಾಗಿ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಗುಲ್ಬರ್ಗ ಇಷ್ಟೊಂದು ಒಳ್ಳೆ ಜಿಲ್ಲೆ, ಈ ಗುಲ್ಬರ್ಗ ಜಿಲ್ಲೆಯ ಸಂಸ್ಕೃತಿಯನ್ನ ಹಾಳು ಮಾಡಿರ್ತಕ್ಕಂಥ ಒಬ್ಬ ಸಚಿವರು ಏನಾದ್ರು ಇದ್ರೆ ಪ್ರಿಯಾಂಕ ಖರ್ಗೆ ಅನ್ನೋದನ್ನ ಹೇಳೋದಕ್ಕೆ ಬಯಸ್ತೇನೆ.
ನನಗೆ ಆ ಪೇಪರ್ ನೋಡ್ತಾ ಇದ್ರೆ, ಟಿವಿ ನೋಡ್ತಾ ಇದ್ರೆ ಅತ್ಯಂತ ಅಸಹ್ಯ ಅನ್ಸುತ್ತೆ ನನಗೆ. ಪೇಪರ್ ಓದಕ್ಕೆ, ಟಿವಿ ನೋಡಕ್ಕೆ ಬೇಜಾರಂತ ಅನ್ಸುತ್ತೆ. ಇರ್ಬೋದು, ಏನೋ ಸಣ್ಣ ಸಣ್ಣ ಪುಟ್ಟ ತಪ್ಪುನು ಕೂಡ ಆಗಿರ್ಬೋದು. ಏನೋ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಅವರ ಮರ್ಮಾಂಗಕ್ಕೆ ಕರೆಂಟಿನ ಟಾರ್ಚರ್ ಕೊಡ್ತಾರೆ ಅಂತ ಹೇಳಿದ್ರೆ ಏನ್ ಅನ್ಬೇಕು? ಮತ್ತೆ ಇದು ಒಂದ ಎರಡ ಬೆಳವಣಿಗೆಗಳು ಕಲಬುರಗಿ ಜಿಲ್ಲೆನಲ್ಲಿ ಪಟ್ಟಿ ಮಾಡ್ತಾ ಹೋಗ್ಬಿಟ್ರೆ ಒಂದ್ ರೀತಿ ಗೂಂಡಾ ಸಂಸ್ಕೃತಿ ಕಲಬುರಗಿ ಜಿಲ್ಲೆಯನ್ನು ಆಳ್ತಾ ಇದೆ ಅಂತ ಹೇಳ್ಬೋದು. ಗೂಂಡಾ ಸಂಸ್ಕೃತಿ ಕಲಬುರಗಿ ಜಿಲ್ಲೆಯನ್ನು ಆಳ್ತಾ ಇದೆ ಅಂತ ಅನ್ನೋದನ್ನ ನಾನು ನೇರವಾಗಿ ಹೇಳೋದಕ್ಕೆ ಬಯಸ್ತೇನೆ. ಅದಕ್ಕೆ ನಾನು ತಮ್ಮಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೇನೆ, ಈ ಗೂಂಡಾ ಸಂಸ್ಕೃತಿಯ ವಿರುದ್ಧವಾಗಿ ನಮ್ಮ ಅಮರ್ನಾಥ್ ಪಾಟೀಲ್ ರವರನ್ನ, ಒಬ್ಬ ಸಜ್ಜನ ವ್ಯಕ್ತಿಯನ್ನ ಪದವೀಧರ ಕ್ಷೇತ್ರದಿಂದ ಆರಿಸಿ ಕಳಿಸ್ಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ತೇನೆ. ಹೇಗೆ ಆರಿಸಿ ಕಳಿಸೋದು? ಪದವೀಧರ ಕ್ಷೇತ್ರದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ಒಂದಲ್ಲ ಎರಡಲ್ಲ, ಪಟ್ಟಿ ಮಾಡ್ತಾ ಹೋಗ್ಬೋದು.